ನಿನ್ನೆ ನಮ್ಮ ಮೊನ್ನೆ ಕಳೆದ ವಾರ ಬಂದಾಗ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಹಲವಾರು ರಸ್ತೆಗಳನ್ನು ನಯನಾ ಮೋಟಪ್ಪನವರ ಮನವಿ ಮೇರೆಗೆ ಆ ರಸ್ತೆಗಳನ್ನು ವೀಕ್ಷಣೆ ಮಾಡಿ ತೆರಳಿದ್ರು. ಇವತ್ತು ನಮ್ಮ ಮನವಿ ಮೇರೆಗೆ Chikkamagaluru ವಿಧಾನಸಭಾ ಕ್ಷೇತ್ರದ ಹಲವಾರು ರಸ್ತೆಗಳನ್ನು ನಿನ್ನೆ ನೋಡಿದ್ದಾರೆ. ಸುಮಾರು 15 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ, ಇಡೀ ದೇಶದಲ್ಲೇ ಪ್ರವಾಸಿಗರಿಗೆ ಇವತ್ತು ಹಬ್ಬಾಗಿರ್ತಕ್ಕಂಥ ಚಿಕ್ಕಮಗಳೂರಿಗೆ, ಮಡಿಕೇರಿ ನಂತರ ಹೆಚ್ಚು ಪ್ರವಾಸಿಗರು ಆಗಮಿಸ್ತಕ್ಕಂಥ ಚಿಕ್ಕಮಗಳೂರಿಗೆ ಕೆಲವು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಮನವಿ ಮಾಡಿದಾಗ ಕಳೆದ 15 ವರ್ಷದಿಂದ ಚಿಕ್ಕಮಗಳೂರಿಂದ ಕೆಮ್ಮಣ್ಣಗುಂಡಿಗೆ ಮಾಲಿಂದ ಕೇವಲ 18 ಕಿಲೋಮೀಟರ್ ಮಾಲ್ ಹತ್ರ ಹೋದವರು, ಏನು IDPಟಿಗೆ ಹೋದವರು ಅಲ್ಲಿಂದ ವಾಪಸ್ ಮತ್ತೆ 70 ಕಿಲೋಮೀಟರ್ ವಾಪಸ್ ಕೆಮ್ಮಣ್ಣಗುಂಡಿಗೆ ಹೋಗ್ಬೇಕು. ಅಲ್ಲಿ ಕೇವಲ 15 ಕಿಲೋಮೀಟರ್ ರಸ್ತೆ ಮಾಡಿದ್ರೆ ಸುಮಾರು 70 ಕಿಲೋಮೀಟರ್ ಪ್ರವಾಸಿಗರಿಗೆ ಉಳಿತದೆ. ಮತ್ತೆ ಅಲ್ಲಿಂದ ಹಾಗೆ ತರೀಕೆರೆ ಮಾರ್ಗ ಹೋದ್ರೆ ವಾಪಸ್ ಹಿಂದಕ್ಕೆ ಬರ್ತಕ್ಕಂಥ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರ್ತದೆ ಅನ್ನೋ ಮನವಿ ಮೇರೆಗೆ ಆ ರಸ್ತೆಯನ್ನು ವೀಕ್ಷಣೆ ಮಾಡಿದ್ದಾರೆ. ಅರಣ್ಯ ಇಲಾಖೆ ಜೊತೆ ಚರ್ಚೆ ಮಾಡಿ ಆ ಅರಣ್ಯ ಇಲಾಖೆ ಗೇಟ್ ಹಾಕಿದ್ದಾರೆ. ಚರ್ಚೆ ಮಾಡಿ ಅದಕ್ಕೆ ಅನುದಾನ ಕೊಟ್ಟು ರಸ್ತೆಯನ್ನ ಮಾಡಿಕೊಡ್ತೇವೆ ಅನ್ನೋ ಒಂದು ಭರವಸೆ ಕೊಟ್ಟಿರೋದಕ್ಕೆ ನಾನು ನಮ್ಮ ಸಚಿವರಿಗೆ, ನಮ್ಮ Chikkamagaluru ಜಿಲ್ಲೆಯ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದು ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆದಾಗಿಂದ ಹಿಡಿದು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗುವವರೆಗೂ ಕೇಂದ್ರದಲ್ಲಿ ಎಷ್ಟು ಅಧಿಕಾರವನ್ನ ಉಪಯೋಗಿಸಿಕೊಂಡು ಸಾರ್ವಜನಿಕರ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಇವತ್ತು ಸಿದ್ದರಾಮಯ್ಯನವರೆಗೂ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಏನ್ ಕೆಲಸ ಮಾಡಿದ್ದಾರೆ ಅಂತ. ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈಲ್ವೆ ನಿಲ್ದಾಣಗಳು, ಕೇವಲ ಚಿಕ್ಕಮಗಳೂರಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈಲ್ವೆ ನಿಲ್ದಾಣಗಳನ್ನು ಮಾಡಿದ್ದು ಅದು ನಮ್ಮ ಕಾಂಗ್ರೆಸ್ ಪಕ್ಷ, ಮರಿಬಾರದು ಕಾಂಗ್ರೆಸ್ ಪಕ್ಷ. ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ 90% ಭಾಗ KSRTC bus ಸ್ಟ್ಯಾಂಡ್ಗಳನ್ನ ಮಾಡಿದ್ದು ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ, ಮರಿಬೇಡಿ ಕಾಂಗ್ರೆಸ್ ಪಕ್ಷ. ಇಡೀ ರಾಜ್ಯದಲ್ಲಿರ್ತಕ್ಕಂಥ engineering college, medical college, polytechnic college ಅವೆಲ್ಲ ಮಾಡಿರೋದು ಸಹ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ. ಇಲ್ಲಿ ರೈತರು ತುಂಬಾ ಜನ ಕೂತಿದ್ರಿ, ಹೇಳಿ ನಿಮಗೆಲ್ಲ ಗೊತ್ತಿದೆ. ಕಳೆದ 15 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಯಾವ್ದಾರ ಒಂದೇ ಒಂದು ರೈತರಿಗೆ ಬೇಕಾಗಿರ್ತಕ್ಕಂಥ ಅಣೆಕಟ್ಟನ್ನ ಯಾವ್ದಾರ ಕಟ್ಟಿದಾರ? ಕಟ್ಟಿರೋ ಅಣೆಕಟ್ಟೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲೇ ಅಣೆಕಟ್ಟನ್ನ ಕಟ್ಟಿರೋದು, ಅಣೆಕಟ್ಟು ಕಟ್ಟಿರೋದು. ಅದರ ಜೊತೆ ಇವತ್ತು ಚಿಕ್ಕಮಗಳೂರಿಗೆ ಬಂದ್ರೆ ಚಿಕ್ಕಮಗಳೂರಲ್ಲಿ ಹಿಂದೆ 40,000 ಪಾಪ್ಯುಲೇಷನ್ ಆದಾಗ ಹಿರೇಕೊಳಲೆಯಿಂದ Chikkamagaluru ನಗರಕ್ಕೆ ಕುಡಿಯೋ ನೀರಿನ ಯೋಜನೆ ತಂದಿದ್ದು ಆಗಲೂ ಕಾಂಗ್ರೆಸ್ ಪಕ್ಷ. 40,000 ಜನಸಂಖ್ಯೆ ಇದ್ದಾಗ ಚಿಕ್ಕಮಗಳೂರಿಗೆ ಒಳಚರಂಡಿ ತಂದಿದ್ದು ಅವಾಗಲೂ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ.
ಇದಿಷ್ಟು ನಡುವೆ 2001ನೇ ಇಸ್ವಿಲಿ 1 ಲಕ್ಷ ಪಾಪ್ಯುಲೇಷನ್ ಆದ್ಮೇಲೆ ಚಿಕ್ಕಮಗಳೂರಿಗೆ ಕುಡಿಯೋ ನೀರಿನ ತೊಂದರೆ ಆದಾಗ ಹೊನ್ನಮ್ಮನಹಳ್ಳ ಮತ್ತೆ ಯಗಚಿ ಕುಡಿಯೋ ನೀರನ್ನ ತಂದಿದ್ದು ಸಗೀರ್ ಅಹಮದ್ ಅವರು ಮಂತ್ರಿ ಶಾಸಕರಾದಾಗ, ಎಸ್.ಆರ್. ಕೃಷ್ಣ ಮುಖ್ಯಮಂತ್ರಿ ಆದಾಗ ಅನ್ನೋದನ್ನ ನಮ್ಮ ಉಸ್ತುವಾರಿ ಸಚಿವರು ಜಾರ್ಜ್ ಸಾಹೇಬ್ರ ಮುಖಾಂತರ ಮಾಡಿದಾಗ ಬೈರತಿ ಸುರೇಶ್ ಅವರು ರಾಮಲಿಂಗಾರೆಡ್ಡಿ ಸಹಕಾರದಿಂದ ಇವತ್ತು 20 ಕೋಟಿಯ ನೂತನ ಬಸ್ ಸ್ಟ್ಯಾಂಡ್ಗೆ ಮಂಜೂರಾತಿ ಕೊಟ್ಟಿದ್ದಾರೆ. ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗ್ತದೆ. ಹಾಸನ ಶಿವಮೊಗ್ಗದಲ್ಲಿರ್ತಕ್ಕಂಥಕ್ಕಿಂತನೂ ತುಂಬಾ ಹೈಟೆಕ್ ಆದ ಬಸ್ ಸ್ಟ್ಯಾಂಡ್ ಇನ್ನು 2 ತಿಂಗಳೊಳಗಡೆ ನಮ್ಮ ಉಸ್ತುವಾರಿ ಸಚಿವರು ಮತ್ತೆ ಸಾರಿಗೆ ಸಚಿವರು ಬಂದು ಗುದ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಸಹ ನಡೀತಾ ಇರೋದು ಕಾಂಗ್ರೆಸ್ ಸರ್ಕಾರದಿಂದ. ಕಾಂಗ್ರೆಸ್ ಸರ್ಕಾರದಿಂದ ಭದ್ರಾ ಉಪಕಣಿವೆಗೆ 311 ಕೋಟಿಯ ಮೂರನೇ ಹಂತದಕ್ಕೇನೆ ಈಗಾಗಲೇ ಸನ್ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತೆ ಸಿದ್ದರಾಮಯ್ಯನವರು ಬೋರ್ಡ್ ನಲ್ಲಿ ಅಪ್ರೂವಲ್ ಕೊಟ್ಟಿದ್ದಾರೆ, ಅದು ಟೆಂಡರ್ ಕಾಲ್ ಫಾರ್ ಮಾಡಿದ್ದಾರೆ. ಅದು ಸಹ ಇನ್ನು 3 ತಿಂಗಳ ಗುದ್ಲಿ ಪೂಜೆ ಮಾಡ್ತೇವೆ. ಈ ರೀತಿ ಜನಗಳಿಗೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ, ದೇವರಾಜ ಅರಸು ನೇತೃತ್ವದ, ಇಂದಿರಾ ಗಾಂಧಿ ನೇತೃತ್ವದ ಸರ್ಕಾರ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೊರಗಡೆ ಹೇಳ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಭೇಟಿ ನೀಡಿದ್ರೆ ನಮಗೆ ಈ ಜಿಲ್ಲೆಯ ಸಮಸ್ಯೆ ಗೊತ್ತಾಗ್ತದೆ. ಅದು ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಏನು ಅವಶ್ಯಕತೆ ಇದೆ, ಅದು ವಿಶೇಷವಾಗಿ ನಮ್ಮ ಇಲಾಖೆಯಿಂದ ಏನು ಅವಶ್ಯಕತೆ ಇದೆ, ಬರುವಂಥ ದಿನಗಳಲ್ಲಿ ಪಕ್ಷವನ್ನ ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಭೇಟಿ ಮಾಡುವಂಥ ಒಂದು ಸಣ್ಣ ಕಾರ್ಯಕ್ರಮ. ಯಾರು ಗಮನ ಕೊಡ್ತಾರೆ, ಯಾರಿಗೆ ಅವ್ರಿಗೆ ಮಹತ್ವ ಕೊಡ್ತಾರೆ, ಅವರು ರಾಜಕೀಯವಾಗಿ ಯಾವಾಗ ಕೂಡ ಸೋಲಿಕ್ಕೆ ಸಾಧ್ಯ ಇಲ್ಲ, ಹಿನ್ನಡೆ ಆಗಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಆ ರೀತಿ ನಾವು ಶಾಸಕರು, ಮಂತ್ರಿಗಳು ನಿಮ್ಮನ್ನೆಲ್ಲ ಗೌರವಿಸಬೇಕು, ಸೂಕ್ತ ಸ್ಥಾನಮಾನ ಕೊಡಬೇಕು. ಸೊ ಯಾರು ಮಾಡಿದ ರಾಜ್ಯದಲ್ಲಿ, ದೇಶದಲ್ಲಿ ಅವರು ಇನ್ನೂ ರಾಜಕೀಯದಲ್ಲಿ ಇನ್ನೂ ಕೂಡ ಸುಮಾರು 50 ವರ್ಷದಿಂದ ಅವ್ರು ನೋಡ್ತಾ ಇದ್ದೀವಿ, ಇನ್ನೂ ಇದಾರೆ, ಅವ್ರ ಹೆಸರಿದೆ. ಕಾರಣ ಅಂದ್ರೆ ಅವರು ಕಾರ್ಯಕರ್ತರ ಅನ್ಯೋನ್ಯ ಸಂಬಂಧ, ಅವ್ರ ಜೊತೆ ಭಾವೈಕ್ಯತೆಯಿಂದ ಅವ್ರ ಸಮಸ್ಯೆಗಳ ಪರಿಹಾರ ಇರ್ಬೋದು ಮಾಡುವಂಥ ಪ್ರಯತ್ನದಿಂದ ಸುಮಾರು 50 ವರ್ಷಗಳಿಂದ ಕೆಲವು ರಾಜಕಾರಣಿ ಇನ್ನೂ ಕೂಡ ಇದ್ದಾರೆ. ಆ ನಿಟ್ಟಿನಲ್ಲಿ ನಿಮ್ಮ ಶಾಸಕರು ಕೂಡ ಹೋಗ್ಬೇಕಂತ ಬಹಳಷ್ಟು ಜನ ಭಾಷಣದಲ್ಲಿ ಹೇಳಿದ್ದಾರೆ. ಸೊ ನಾವು ಹಲವರು ಸುಮಾರು ವರ್ಷಗಳಿಂದ ಅಧಿಕಾರ ಇದ್ದಾಗ ನಾವು ಹೋರಾಟ ಮಾಡಿದ್ದೀವಿ. ಈಗ ಅಧಿಕಾರ ಬಂದಿದೆ, ನಮ್ಗೆ ಅಧಿಕಾರ ಕೊಡಂತ ಬಹಳಷ್ಟು ಜನರ ಬೇಡಿಕೆ ಆಗಿದೆ. ಅದಕ್ಕೆ ನಮ್ಮ ಶಾಸಕರು ಅದನ್ನ 30-70 ರೇಷಿಯೋದಲ್ಲಿ ಒಯ್ಬೇಕು. ಮೂಲ ಕಾಂಗ್ರೆಸ್ನವರು 70%, ಹೊಸಬ್ರು 30% ಓಟ್ ಹೋದು ಅದನ್ನ ಹಾಗೆ ಇನ್ಕ್ರೀಸ್ ಮಾಡ್ತಾ ಹೋಗ್ಬೇಕದು. ಅಂದ್ರೆ ಮಿಕ್ಸ್ ಆಗೋರಿಗೆ, ನೀವೆಲ್ಲ ಮಿಕ್ಸ್ ಆಗೋರಿಗೆ ಅದನ್ನೇ ಕಾಂಬಿನೇಷನ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಅದಕ್ಕಾಗಿ ಅವರು ನಾವು ಒಳಬರು ಹಿಂದೆ 4 ಬಾರಿ ಶಾಸಕರು ನಾವು ಹೋರಾಟ ಮಾಡಿದೀವಿ, ಸಾಕಷ್ಟು ಸಮಸ್ಯೆಯನ್ನ ಎದುರಿಸಿದೀವಿ. ಆದ್ರೂ ಕೂಡ ಕಾಂಗ್ರೆಸ್ ಗಟ್ಟಿಯಾಗಿ ನಾವು ಅದರ ನೆಲೆಯನ್ನು ನಾವು ಕಾಯ್ಕೊಂಡ್ವಿ ಅಂತ ಅವ್ರು ಹೇಳುವಂತ ಬಹಳ ಜನರ ಉದ್ದೇಶ ಆಗಿದೆ. ಸೊ ಅದ್ರ ಸಾರಿ ನಮ್ಮ ಜಿಲ್ಲಾ ನಾಯಕರೆಲ್ಲ ಬರ್ತೀವಿ, ಬಂದಾಗ ನಮ್ಮ ಜಿಲ್ಲೆದಾಗ ಏನು ಅದಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನನ್ನ ಘೋಷಣೆಯನ್ನ ಮುಂದಿನ ಸಾರಿ ಬಂದಾಗ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ತಮಗೆ ಎಲ್ಲರಿಗೂ, ಶಾಸಕರಿಗೆ, ಅಧ್ಯಕ್ಷರಿಗೆ, ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನಾವು ಬಹಳ ಆತ್ಮೀಯವಾಗಿ ಬರಮಾಡಿಕೊಂಡಿದ್ವಿ. ನಮ್ಗೆ ಆತ್ಮೀಯವಾಗಿ ಸನ್ಮಾನ ಮಾಡಿದ್ರಿ, ತಮ್ಮ ಪ್ರೀತಿ ಗೌರವವನ್ನ ತೋರಿಸಿದ್ರಿ. ಅದಕ್ಕಾಗಿ ಮತ್ತೊಮ್ಮೆ ವೈಯಕ್ತಿಕವಾಗಿ ಮಂತ್ರಿಯಾಗಿ ತಮಗೆ ಅಭಿನಂದನೆ ಸಲ್ಲಿಸಿ ಮತ್ತೆ ಮತ್ತೆ ನಿಮ್ಮ ಚಿಕ್ಕಮಗಳೂರಿಗೆ ಬರ್ತೀವಿ. ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಬಂದು ಇದರ ಸರ್ವಾಂಗೀಣ Chikkamagaluru ಪ್ರಗತಿ ಮಾಡ್ತಾ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Suddi 18 ಸದಾ ನಿಮ್ಮೊಂದಿಗೆ.